ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ಇದು ಅಮ್ಮನ ಮನೆಯಿಂದ ಬಂದು ನಾವು ಸೀದಾ ನಮ್ಮದೊಂದು ಕ್ಲೋಸ್ ಫ್ಯಾಮಿಲಿ ಇದ್ದಾರೆ, ಸೊ ಅಲ್ಲಿಗೆ ಹೋಗಿದ್ವಿ. ಯಾಕಂದರೆ ಅವರಿಗೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಬೇಕಿತ್ತು ಅಮ್ಮನ ಮನೆಯಿಂದ. ಸೊ ಅದನ್ನು ಕೊಡಲಿಕ್ಕೆ ಅಂತ ಹೋದ್ವಿ. ಅದರ ಜೊತೆಗೆ ಹಲಸಿನ ಹಣ್ಣು ಕೂಡ ಇತ್ತು. ಸೊ ಅದು ದೊಡ್ಡದು ಕೊಟ್ಟಿದ್ದರು. ಅದು ಅಂದರೆ ನಾವು ಇಬ್ಬರೇ ಇರೋದ್ರಿಂದ ಸುಮ್ಮನೆ ವೇಸ್ಟ್ ಆಗುತ್ತೆ, ಹಾಗಾಗಿ ಅಲ್ಲೇ ಕಟ್ ಮಾಡಿ ಅವರಿಗೂ ಕೊಡುವಂತ ಅಲ್ಲಿ ಹೋಗಿದ್ವಿ. ಸೊ ಸಂಜೆ ಟೈಮ್ ಹೋದ್ರಿಂದ ಅಲ್ಲಿ ಒಂದು ಹೊಸ ನಾಯಿ ಕೂಡ ತಂದಿದ್ದಾರೆ. ಸೊ ಅದನ್ನು ಮೇಲೆಲ್ಲ ಹೋಗಿ ತಿರುಗಾಡಿಸಿ ಸೊ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿ ಬಂದ್ವಿ. ಸೊ ಇಲ್ಲಿ ಕಟ್ ಮಾಡಿದರು, ಅದನ್ನು ಸ್ವಲ್ಪ ತಿನ್ನಲಿಕ್ಕೆ ಇಟ್ಟರು. ಮತ್ತು ಸ್ವಲ್ಪ ಅಡ್ಡಿ ಎಲ್ಲ ಅಂದರೆ ಅದರದ್ದು ಗಟ್ಟಿ ಎಲ್ಲ ಮಾಡ್ತಾರೆ. ಸೊ ಅದೆಲ್ಲ ಮಾಡ್ತೇನಂತ ಹೇಳಿದರು ಅವರು. ಸೊ ಹಾಗಾಗಿ ಇಲ್ಲಿ ಅದಕ್ಕೆ ಫುಲ್ ಕಟ್ಟೆಲ್ಲ ಮಾಡಿ ಸೊ ಅದನ್ನು ಬಿಡಿಸ್ತಾ ಇದ್ದಾರೆ. ಅಲ್ಲಿಂದ ಮತ್ತೆ ನಾವು ಬರುವಾಗ ಲೇಟ್ ಆಗಿತ್ತು night. Hi,
Hi, good morning.
good afternoon.
ನೋಡಿ, ಇದು ಇದೊಂದು ಇವಳು ಆರ್ಡರ್ ಮಾಡಿದ್ದಾಳೆ.
ಇದೊಂದು
ಇದು ಕೆಲವು ಐಟಮ್ಸ್ ಇಡಲಿಕ್ಕೆ ಮನೇಲೆಲ್ಲ. ಇದು ಬೇರೆ ಬೇರೆ ಸೆಟ್ ಬಂದಿದೆ ನೋಡಿ, ಈ ಥರ ಇದೆ. ಅದನ್ನು ನಾವು ಇನ್ಸ್ಟಾಲೇಷನ್ ಮಾಡಬೇಕು. ತುಂಬ ಈಸಿ ಇದೆ ಇದು ಇನ್ಸ್ಟಾಲೇಷನ್. ಲಾಸ್ಟ್ ಟೈಮ್ ಒಂದು ಆರ್ಡರ್ ಮಾಡಿದ್ದು, ಅದು ಸ್ವಲ್ಪ ಫೇಲ್ ಆಗಿತ್ತು. ಅದು ಅಷ್ಟು ಒಂದೇ ಲೇಯರ್ ಬಂದಿತ್ತು. ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಏಳು ಲೇಯರ್ ಇದೆ. ಒಂದು, ಎರಡು, ಮೂರು, ಹೌದು, ಏಳು ಲೇಯರ್ ಇದೆ. ಹಾಗಾಗಿ ತುಂಬ ಒಳ್ಳೆ ಪ್ರಾಡಕ್ಟ್, ಸ್ವಲ್ಪ ಗಟ್ಟಿ ಕೂಡ ಇದೆ. ಆರ ಏಳು ಏನೋ ನೋಡಬೇಕು, ಎಷ್ಟು ಅಂತ ಗೊತ್ತಿಲ್ಲ ಕರೆಕ್ಟ್. ಇದರಲ್ಲಿ ತುಂಬ ಐಟಮ್ಸ್ ಇಡಲಿಕ್ಕೆ ಆಗ್ತದೆ ನಮಗೆ. ಕೆಲವು ಮೇಲೆ ಮೇಲೆ ಅಲ್ಲಲ್ಲಿ ಇಡೋದಕ್ಕಿಂತ ಇದರಲ್ಲಿ ಇಟ್ಟರೆ ಸ್ವಲ್ಪ ಚೆಂದ ಕೂಡ ಕಾಣ್ತದೆ, ಮತ್ತು ರಪ ಸಿಗ್ತದೆ. ಯಾವ ಯಾವ ಒಂದೊಂದು ಇದರಲ್ಲಿ ಒಂದೊಂದು ಇಡ್ಬೋದು, ಅದು ನಮಗೆ ಗೊತ್ತಿರ್ತದಲ್ಲ ಯಾವ್ದು ಯಾವ್ದು ಇಡಬೇಕು ಅಂತ. ಫುಲ್ ಇನ್ಸ್ಟಾಲೇಷನ್ ಆದಮೇಲೆ ತೋರಿಸ್ತೇನೆ ಇಲ್ಲಿ. ಈ ಥರದ್ದು ಇನ್ಸ್ಟಾಲೇಷನ್ ಮಾಡಲಿಕ್ಕೆಲ್ಲ ನನಗೆ ತುಂಬ ಇಷ್ಟ, ಈ ಥರದ್ದು ಕುಸುರಿ ಕೆಲಸಗಳು. ತುಂಬ ಸುಲಭ ಇದೆ ಇನ್ಸ್ಟಾಲೇಷನ್ ಮಾಡಲಿಕ್ಕೆ. ಈ ಥರ ಮಾಡಿ ಸ್ವಲ್ಪ ಟೈಟ್ ಮಾಡಿದರೆ ಆಯಿತು. ನಂತರ ಅದರ ಮೇಲೆದ್ದು ಪ್ಲೇಟ್ ಮೇಲೆದ್ದು ಪ್ಲೇಟ್ ಅಷ್ಟೇ. ಇದೊಂದು ಸ್ವಲ್ಪ ಟೈಟ್. ನಂತರ ಅದರ ಒಳಗಿದು ಬಾಕ್ಸ್ ಬಾಕ್ಸ್ ಬಾಕ್ಸನ್ನು ಹೀಗೆ ಇಟ್ಟರೆ ಫಿನಿಶ್. ಒಂದೊಂದು ಲೇಯರ್ ಕಂಪ್ಲೀಟ್ ನೋಡಿ ಈ ಥರ.
ಎಸ್, ಇಲ್ಲಿ ಬಂಗುಡೆ ತಂದಿದ್ದಾರೆ ಇವರು. ಸೊ ಅದರ ರಸ ಮಾಡುವ ಅಂತ. ಅಂದರೆ ಇವಾಗ ಮಳೆಗಾಲಕ್ಕೆ ಚೆನ್ನಾಗಿರೋ ಮೀನು ಸಿಗಲ್ಲ, ಬಟ್ ಇಲ್ಲೊಂದು ಎಲ್ಲೋ ಒಂದು ಶಾಪಲ್ಲಿ ಸಿಗುತ್ತೆ ಅಂತೆ ಫ್ರೆಶ್ ಫಿಶ್. ಸೊ ತುಂಬ ಚೆನ್ನಾಗಿದೆ, ಬಟ್ ಸ್ವಲ್ಪ ಕಾಸ್ಟ್ಲಿ, ಬಟ್ ಚೆನ್ನಾಗಿರ್ಬೇಕಷ್ಟೆ ನಮಗೆ. ಅದೆಲ್ಲಿ ಸಿಗೋದು ಫಿಶ್?
ಫಿಶ್ ಚಿಲಿಂಬಿಯಲ್ಲಿ, ಅದು ನಾನು ನೆಕ್ಸ್ಟ್ ಟೈಮ್ ಹೋದಾಗ ನಿಮಗೆ ತೋರಿಸ್ತೇನೆ. ಚಿಲಿಂಬಿಯಲ್ಲಿ ಒಂದು ಫ್ರೆಶ್ ಫಿಶ್ ಅಂತ ಶಾಪ್ ಇದೆ, ತುಂಬ ಒಳ್ಳೊಳ್ಳೆ ಮೀನುಗಳು ಸಿಗ್ತದೆ. ನೆಕ್ಸ್ಟ್ ಹೋದಾಗ ನಾವು ವಿಡಿಯೋ ಮಾಡ್ತೇವೆ.
ಎಸ್ ಎಸ್ ಇವಾಗ ಪಾಪು ಮಲಗಿದ್ದಾಳೆ, ಗಂಟೆ ಒಂದೂವರೆ ಆಯಿತು. ಅಂದರೆ ನಮ್ಮದು ಇವತ್ತು ಬ್ರೇಕ್ಫಾಸ್ಟ್ ಲೇಟ್ ಆಗಿತ್ತು. ಸೊ ಅವಳು ಎದ್ದೇಳುವ ಮುಂಚೆ ಅಡುಗೆ ರೆಡಿ ಮಾಡಿ ಮತ್ತು ಊಟ ಮಾಡಬೇಕು, ಹಸಿವಾಗ್ತಿದೆ. ಇವತ್ತು ತಿಂಡಿ ಸಜ್ಜಿಗೆ ಇತ್ತು, ಸ್ವಲ್ಪ ಉಳಿದಿದೆ, ರೈಸ್ ಇಟ್ಟಿದ್ದೇನೆ. ಸೊ ಇವಾಗ ಸ್ವಲ್ಪ ಬೇಗ ಕ್ಲೀನ್ ಮಾಡಿ ಊಟ ಮಾಡಬೇಕು. ಅವಳು ಇನ್ನೂ ಲೇಟ್ ಆಗುತ್ತೆ ಎದ್ದೇಳುವಾಗ. ಅವಳು ಎದ್ಮೇಲೆ ಅವಳಿಗೆ ಊಟ ಕೊಡಬೇಕು. ಅವಳು ಫಿಶ್ ಅಂದರೆ ಗ್ರೇವಿ ಎಲ್ಲ ತಿನ್ನಲ್ಲ, ಸ್ವಲ್ಪ ಫಿಶ್ ಎಲ್ಲ ತಿನ್ನಿಸ್ತಾ ಇದ್ದೇವೆ ಇವಾಗ, ಶುರು ಮಾಡಿದ್ದೇವೆ ನೋಡಿ. ಈ ಥರ ಆಯಿತು.
ಕೊನೆಯ ಸುತ್ತು, last finisher.
ಇದಂದರೆ ನಂದೆಲ್ಲ ಸ್ವಲ್ಪ ಎಂತ ಹೇಳ್ತಾರೆ ಮೇಕಪ್ ಐಟಮ್ಸ್ ಆ ಥರ ಎಲ್ಲ ಇಡಲಿಕ್ಕೆ, ಯಾಕಂದರೆ ಎಲ್ಲ ಒಂದೊಂದು ಕಡೆ ಇದೆ. ಹಾಗೆ ಇದರಲ್ಲಿ ಆರ್ಗನೈಸ್ ಮಾಡಿ ಇಟ್ಟರೆ ಸ್ವಲ್ಪ ಈಸಿ ಆಗುತ್ತೆ ಅಂತ. ಈ ಥರ ಕೆಲಸ ಎಲ್ಲ ಇವರಂದರೆ ಮೊನ್ನೆ ತನಕ ಬ್ಯುಸಿ ಇದ್ದರು. ಸೊ ಇನ್ನು ಜೂನ್ ಜೂನ್ ಆದಮೇಲೆ ಜುಲೈ ಆಗಸ್ಟ್ ಸ್ವಲ್ಪ ಫ್ರೀ ಇರ್ತಾರೆ. ಸೊ ಆ ಟೈಮಲ್ಲೆಲ್ಲ ಇಂಥ ಚಿಕ್ಕ ಚಿಕ್ಕ ಕೆಲಸ ಮಾಡಿ ಮುಗಿಸ್ಬೇಕು.
Yes, finish, last one, last but least
ನೋಡಿ ತುಂಬ ಚೆನ್ನಾಗಿದೆ ಇದು.
finish.
ಸೊ ಯಾರಿಗಾದರೂ ಬೇಕಾದರೆ ಕೇಳಿ, ನಾನು ಲಿಂಕ್ ಹಾಕಿರ್ತೇನೆ.
ಇದು ಪೇಯ್ಡ್ ಪ್ರಮೋಷನ್ ಅಲ್ಲ, ನಾವು ಆರ್ಡರ್ ಮಾಡಿದ್ದು.
ಹೌದು,
ಆದರೆ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ.
ಇದು ಇವಾಗ ಪಾಪುವಿಗೆ ಈ ಥರ ಗೊತ್ತಾದರೆ ಐಟಮ್ ಎಲ್ಲ ಯಾವುದು ಇರಲ್ಲ ಅದರ ಒಳಗಡೆ.
ಇದರದ್ದು ಪೇಯ್ಡ್ ಪ್ರಮೋಷನ್ ಮಾಡ್ತಿದ್ರೆ ಒಳ್ಳೇದಿತ್ತು, ಯಾಕಂದರೆ ಇದು ತುಂಬ ಒಳ್ಳೇದು ಐಟಮ್.
ಇವ್ರದ್ದು ಸ್ವಲ್ಪ ಪೇಯ್ಡ್ ಉಳಿತಾ ಇತ್ತು
ಹೌದು. ಏತ್ ಏತೈತಿ
ಗೊತ್ತು,
ಐನೂರು
ಬಟ್ ಆಗ್ಬೋದು,
five hundred six five hundred seven hundred.
ನೋಡಬೇಕು. ನಾನು ಯಾರಿಗಾದರೂ ಬೇಕಾದರೆ ಹೇಳಿ, ಲಿಂಕ್ ಕಳಿಸ್ಕೊಡ್ತೇನೆ.
ಎಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ನಾವಿವಾಗ ಹೊರಗಡೆ ಬಂದಿದ್ದೇವೆ. ಇವಾಗ ಒಂದು ವಾಷಿಂಗ್ ಮಿಷಿನ್ ನೋಡಲಿಕ್ಕಿದೆ. ಅಂದರೆ ಅಮ್ಮನ ಅವರಿಗೆ ಒಂದು ವಾಷಿಂಗ್ ವಾಷಿಂಗ್ ಮಿಷಿನ್ ಬೇಕಿತ್ತು.
ಅದೇ ಮೊನ್ನೆ ಬೀಚ್ ರೋಡಲ್ಲಿ ನೋಡಿದ್ವಲ್ಲ, ಅದು ಅಂದರೆ ಇನ್ನೊಂದು ಶೋರೂಮಲ್ಲಿ ಕೂಡ ಸ್ವಲ್ಪ ಕ್ರಾಸ್ ಚೆಕ್ ಮಾಡಲಿಕ್ಕಿದೆ. ಅಲ್ಲಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಒಂದು ಪೈ ಇಂಟರ್ನ್ಯಾಷನಲ್ ಅಂತಿದೆ, ಅಲ್ಲಿ ಒಮ್ಮೆ ಹೋಗಿ ಬರುವ ಅಂತ ಪರಿಚಯದವರೊಬ್ಬರಿದ್ದಾರೆ. ನಂತರ ಆಚೆಗೆ ಈಗ ಮಳೆ ಬರ್ತಾ ಇದೆ ಮಂಗಳೂರಲ್ಲಿ, ಮಳೆಯ ಸೀಸನ್. ಮೊನ್ನೆ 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 ಸಿಕ್ಕಾಪಟ್ಟೆ ಮಳೆ ಇತ್ತು.
ಇವಳು ನೋಡಿ ಹೇಗೋ ಕೂತಿದ್ದಾಳೆ. ಅಮ್ಮು ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಪಲ್ಲೆ
Circus man, circus man, circus.
ಮುಲ್ತುಲೆ ಅಮ್ಮು ನೋಡಿ, ಕೂತ್ಕೊಂಡಲ್ಲಿ ಕೂತ್ಕೊಳ್ಳಲ್ಲ ಅವಳು. ಅಮ್ಮು
ಇನ್ನು ಇನ್ನೇನು ಜಾಸ್ತಿ ಕುತ್ಕೊಂಡಲ್ಲಿ ಕುತ್ಕೊಳ್ಳಲ್ಲ ಮಕ್ಕಳು, ಆಚೆ ಆಚೆ ಹೋಗ್ತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ.
ಇದೇ ಮುಲ್ತುಲೆಗೆ ಜೋಜ ಹಾಯ್ ಪಲ್ಲೆ. ನೋಡಿ ಕಾಲು ನೋಡಿ,
ಕಾಲೆಲ್ಲ ಮೇಲೆ ಇಟ್ಟು ಮಾರಾಣಿ ಅವಳದೆ ಓನರ್ ಅಲ್ಲ ಅವಳು, ಕಾಡ್ ಗಾಡಿದ್ದು ಹಾಗೆ. ಮಾರಾಣಿ ಮಾರಾಣಿ ಮಾರಾಣಿ.
ಹಾಯ್ ಪಲ್ಲೆ ಬಾಬು. ನೇ ಮುಲ್ತುಲೆಗೆ ಅಮ್ಮು, ಅಮ್ಮು ಮುಲ್ತುಲೆ ಹಾಯ್ ಹಾಯ್. ಅವಳು ಬ್ಯುಸಿ ಇದ್ದಾಳೆ ಅವಳ ಆಟದಲ್ಲಿ. ಸೊ ನಾವಲ್ಲಿ ಹೋಗಿ ವಾಷಿಂಗ್ ಮಿಷಿನ್ ನೋಡಿ ಮತ್ತೆ ಒಂದು ಮನೆಗೆ ಹೋಗಲಿಕ್ಕಿದೆ. ಅದೊಂದು ಮೊನ್ನೆ ಗೃಹ ಪ್ರವೇಶ ಇತ್ತು ನಮಗೆ. ಇವರು ಹೋಗಿದ್ದರು, ನಮಗೆ ಹೋಗ್ಲಿಕ್ಕಾಗಿಲ್ಲ, ನಾವು ಅಮ್ಮನ ಮನೆಯಲ್ಲಿದ್ದು. ಹಾಗೆ ಇವಾಗ ಅಲ್ಲಿ ವಿಸಿಟ್ ಕೊಡಬೇಕು.
ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ವ್ಲಾಗನ್ನು ಇವತ್ತಿಗೆ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಬೆಳಿಗ್ಗೆ ಬೆಳಿಗ್ಗೆ ಮಳೆ ಸ್ಟಾರ್ಟ್ ಆಗಿದೆ. ಮೊನ್ನೆಯಿಂದ ಕಂಟಿನ್ಯೂ ಒಂದು ಎರಡು ಮೂರು ದಿವಸ ಬಿಸಿಲಿತ್ತು, ಈಗ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಹಾಗೆ ಸ್ವಲ್ಪ ಬೇಗ ಎದ್ದೇಳಲಿಕ್ಕೆ ಅಷ್ಟು ಮನಸ್ಸು ಬರೋದಿಲ್ಲ. ಇವತ್ತು ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದ್ದೆ, ಯಾವತ್ತು ಹೋಗಿ ತರ್ತಿದ್ದು, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅಂದರೆ ಮುಂಚೆ ಬೆಂಗಳೂರಲ್ಲಿ ಯೂಸ್ ಮಾಡ್ತಿದ್ವಿ. ಒಂದೇ ನಿಮಿಷ ಲೈಟ್ ಹಾಕ್ತೇನೆ. ಹಾಂ, ಈಗ ಸರಿ ಕಾಣ್ತದೆ. ಮುಂಚೆ ನಾವು ಬೆಂಗಳೂರಲ್ಲಿ ಇರುವಾಗ ಬ್ಲಿಂಕಿಟ್ ಯೂಸ್ ಮಾಡ್ತಿದ್ವಿ. ಮಂಗಳೂರಿಗೆ ಬಂದಮೇಲೆ ಇದು ಫಸ್ಟ್ ಟೈಮ್. ಒಬ್ಬರು ಹೇಳಿದರು, ಸಜೆಸ್ಟ್ ಮಾಡಿದರು. ಹಾಗೆ ಕೆಲವೊಮ್ಮೆ ಅರ್ಜೆಂಟಿಗೆ ಹೋಗಲಿಕ್ಕೆ ಆಗದ ಟೈಮಲ್ಲಿ ಯೂಸ್ ಆಗ್ತದೆ ಅಂತ ಡೌನ್ಲೋಡ್ ಮಾಡಿದೆ ಆ್ಯಪ್. ನೋಡಿ, ಐಟಮ್ ಎಲ್ಲ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ, ಸಪ್ರೇಟ್ ಸಪ್ರೇಟಾಗಿ. ಫ್ರೂಟ್ಸ್ ಬೇರೆ, ಮತ್ತು ಹಾಲು ಮತ್ತು ಮೊಸರು ಇದರಲ್ಲಿ ಹಾಕಿ ಕೊಟ್ಟಿದ್ದರು. ತುಂಬ ಚೆಂದ ಫ್ರೆಶ್ ಐಟಮ್ಸೇ ಇದೆ. ಕೆಲವೊಮ್ಮೆ ನಾವು ಹೆಕ್ಕಿ ತಂದರೂ ಕೂಡ ಎಷ್ಟು ಫ್ರೆಶ್ ಸಿಗಲ್ಲ. ಶುಂಠಿ ಆಗಿರ್ಬೋದು, ಬೀಟ್ರೂಟು ಎಲ್ಲ, ಸೊಪ್ಪು ಕೂಡ ಒಳ್ಳೆ ಫ್ರೆಶ್ ಕಳಿಸಿದ್ದಾರೆ. ಹಾಗಾಗಿ ಸರ್ವಿಸ್ ಒಳ್ಳೆ ಇರ್ತದೆ ಅವ್ರದ್ದು, ಪ್ಯಾಕಿಂಗ್ ಎಲ್ಲ ಒಳ್ಳೆ ಇರ್ತದೆ. ನೋಡುವ. ಮಂಗಳೂರಲ್ಲಿ ಅಂದರೆ ನನಗೆ ಗೊತ್ತಿರಲಿಲ್ಲ ಬ್ಲಿಂಕಿಟ್ ಇದೆಯಾ ಇದೆಯಾ ಅಂತ. ಬೇರೆ ಕೆಲವು ಇದೆ, ಅದು ಗೊತ್ತಿತ್ತು. ಹಾಗಾಗಿ ಪಾಪು ಈಗ ಎದ್ದಿದ್ದಾಳೆ, ಬಿಟ್ಟೆ ಕೂಡ ಎದ್ದಿದ್ದಾಳೆ. ಈಗ ತಿಂಡಿಗೆ ರೆಡಿ ಆಗ್ತಾಯಿದೆ, ನೀರು ದೋಸೆ ಮತ್ತು ಮೀನು ಸಾರು. ಮೀನು ಸಾರು ನಿನ್ನೆದಿದೆ. ನೀರು ದೋಸೆ ಜೊತೆಗೆ ಒಳ್ಳೆ ಕಾಂಬಿನೇಷನ್, ಮಳೆಗೆ ಕೂಡ ತುಂಬ ಚೆನ್ನಾಗಿರ್ತದೆ. ತಿಂದು ಮಾತಾಡುವ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಪಾಲಕ್ ಸೊಪ್ಪು ಮತ್ತು ಸ್ವಲ್ಪ ಬಟಾಟೆ ಇತ್ತು ಒಂದು, ಸೊ ಅದನ್ನು ಹಾಕಿ ಒಂದು ಪಲ್ಯ ಮಾಡಿದ್ದೆ. ಪಾಪು ಮ ಮಲಗಿದ್ದಾಳೆ. ನಿನ್ನೆದ್ದು ಮೀನು ಗ್ರೇವಿ ಸ್ವಲ್ಪ ಇದೆ, ಇನ್ನು ಮೊಟ್ಟೆ ತರಿಸಿದ್ದೇನೆ. ಸೊ ಅದರಲ್ಲಿ ಏನಾದರೂ ಸ್ಪೆಷಲ್ ಮಾಡಬೇಕು. ಎಂತ ಮಾಡಬೇಕು ಮೊಟ್ಟೆಯಲ್ಲಿ?
Egg egg chilli, egg masala,
Egg masala.
egg masala ಯಾವುದು ಸಹ ಇಲ್ಲಾದರೆ ಮತ್ತೆ ಆಮ್ಲೆಟ್ ಮಾಡಿದ್ದೇನೆ.
ಅವರಿಗೆ ಸೊಪ್ಪು ಅಷ್ಟೇ ಇಷ್ಟ ಇಲ್ಲ, ಅದು ಅವರದ್ದೇ ಸ್ಪೆಷಲ್.
ಆಮ್ಲೆಟ್ ನಂದು ಸ್ಪೆಷಲ್, ಸೂಪರ್ ಆಗ್ತದೆ.
ಯಾಕಂದರೆ ಎಗ್ ಮಸಾಲ ಕೂಡ ಅದು ಒಂದು ಟೈಮ್ಗೆ ಅಷ್ಟೇ ಆಗೋದು. ಸೊ ಆಮ್ಲೆಟ್ ಕೂಡ ಒಂದು ಸಲ ಮಾಡಿದರೆ, ಈ ಥರ ಗ್ರೇವಿ ಎಲ್ಲ ಮಾಡಿದರೆ ಟೂ ಟೈಮ್ ತಿನ್ಬೋದು.
ಹೌದು, ಟೂ ಟೈಮ್ ತಿನ್ಬೋದು, ಮತ್ತು ಟೂ ಟೈಮು ತಿನ್ಬೋದು.
ಪಾಪು ಮಲಗಿದಾಳೆ. ನಮ್ಮದು ಬೆಡ್ರೂಮ್ ಫುಲ್ ಎಲ್ಲ ಈ ಥರ ಇದೆ ನೋಡಿ. ಅಂದರೆ ಫುಲ್ ಕ್ಲೀನಿಂಗ್ ಎಲ್ಲ ಆಗ್ತಾ ಇದೆ.
ಗಜ್ಜಿ ಬಿಜಿಯಾಗಿದೆ ಫುಲ್.
ಫುಲ್ ಬೆಡ್ ಕೆಳಗಡೆ ಅಂತ ಹೇಳ್ತಾರೆ, ಫುಲ್ ಧೂಳಿತ್ತು. ಸೊ ಅದೆಲ್ಲ ಅವ್ರು ಕ್ಲೀನ್ ಮಾಡಿದರು.
ವ್ಯಾಕ್ಯೂಮ್ ಮಾಡಿ
ಇಲ್ಲೆಲ್ಲ ನೋಡಿ ಪಾಪು ಎಲ್ಲ ಎಳ್ದಾಕಿದ್ದಾಳೆ. ಸೊ ಇದನ್ನೆಲ್ಲ ಇವಾಗ ಅವಳು ಮಲಗುವಾಗ ಸೆಟ್ ಮಾಡೋದು, ಎದ್ಮೇಲೆ ಮತ್ತೆ ಅದೇ ರೀತಿ. ಇದು ಎಲ್ಲರ ಮನೆಯ ಕಥೆ. ಹಾಗೆ ಇವಾಗ ನಮಗೊಂದು ಹಲಸಿನ ಹಣ್ಣಿನ ಗಟ್ಟಿ ಸಿಗ ಪೆಲಕಾಯ್ದ ಗಟ್ಟಿ. ಅಂದರೆ ಅಮ್ಮನ ಮನೆಯಿಂದ ನಾವು ಹಲಸಿನ ಹಣ್ಣು ತಂದಿದ್ವಿ.
ಹಲಸಿನ ಹಣ್ಣು ಹಲಸಿನ ಹಣ್ಣು ತಂದಿದ್ವಿ. ಇದು ಒಂದು ನಮ್ಮ ಪರಿಚಯದವರೊಬ್ಬರಿದ್ದಾರೆ, ಗುರು ಅಂತ ನಾನು ಹೇಳ್ತೇನೆ, ಅವರಿಗೆ ಕೊಟ್ಟಿದ್ವಿ. ಅವರು ಗಟ್ಟಿ ಮಾಡಿದ್ದಾರೆ, ಅದರಿಂದ ಒಂದು ಗಟ್ಟಿ ಮಾಡಲಿಕ್ಕೆ ಆಗ್ತದೆ ಅಡ್ಡೆ.
ಇವರಿಗೆ ಇಷ್ಟ, ನನಗದಿಷ್ಟ ಇಲ್ಲ.
ಅದು ಈಗ ಕೊಡ್ತೇನೆ ಅಲ್ಲ, ತಗೊಂಡು ಬಂದು ಬರ್ತೇನೆ, ಮತ್ತೆ ಕೊಡ್ತೇನೆ ನಿಮಗೆ. ಬಾಯ್ ಬಾಯ್.
ನನಗಂದ್ರೆ ಅದು ಚಿಕ್ಕಂದಿನಿಂದ ಕೂಡ ಅಮ್ಮ ಮಾಡ್ತಾಯಿದ್ರು, ಬಟ್ ನನಗದು ಸಿಹಿ ಇರುತ್ತಲ್ಲ, ಹಾಗಾಗಿ ಇಷ್ಟ ಇಲ್ಲ. ಸೊ ಪಾಪುಗೆ ಇಷ್ಟ ಆಗ್ಬೋದು, ಅವಳು ತಿಂದಿಲ್ಲ, ಅವಳಿಗೆ ಮತ್ತೆ ಟೇಸ್ಟ್ ಮಾಡಿಸಬೇಕು. ಎಸ್, ಇವಾಗ ಒಂದು ಎಗ್ಗಿದ್ದು ಏನಾದರೂ ಸ್ಪೆಷಲ್ ಮಾಡಿ ನೋಡುವ ಎಂತ ಮಾಡೋದು ಅಂತ.
ಎಸ್, ಊಟಕ್ಕೆ ಸ್ವಲ್ಪ ಫಿಶ್ ಗ್ರೇವಿ ಇದೆ, ಆಮ್ಲೆಟ್, ಹಸ್ಬೆಂಡ್ ಸ್ಪೆಷಲ್ ಆಮ್ಲೆಟ್ ಮತ್ತು ಪಲ್ಯ. ಆ್ಯಕ್ಚುಲಿ ನಾನದು ಕುಕ್ಕರಲ್ಲ, ಇನ್ನೊಂದು ಬರುತ್ತೆ, ಸ್ವಲ್ಪ ಅಕ್ಕಿನ ಬೇಯಿಸಿ ಮತ್ತೆ ಅದರಲ್ಲಿ ಒಳಗಡೆ ಇಟ್ಟರೆ ರೈಸ್ ಆಗುತ್ತೆ. ಸೊ ಅದರಲ್ಲಿ ಇವತ್ತು ಮಾಡಿದ್ದು, ತುಂಬ ಟೈಮ್ ಆಯಿತು ಮಾಡದೆ. ಬಟ್ ಅದು ಸ್ವಲ್ಪ ಹಾಂ ಬೇಯ್ತದೆ. ಸೊ ಅದು ಇವತ್ತು ಸ್ವಲ್ಪ ಬೆಂದಿಲ್ಲ ನೋಡಿ, ಇನ್ನು ಸಂಜೆಗೆ ಸರಿ ಆಗ್ತದೆ ಅದು. ನಾನು ನೋಡಲಿಕ್ಕೆ ಕೂಡ ಹೋಗಿಲ್ಲ, ಅಂದರೆ ಕರೆಕ್ಟ್ ಟೈಮ್ಗೆ ಬೇಯ್ತದಲ್ಲ ಅಂತ. ಇವಾಗ ಊಟಕ್ಕೆ ಕೂತ್ಕೊಳ್ಳುವಾಗ ನೋಡಿದ್ದು. ಸೊ ನಮಗೆ ನಡೀತದೆ, ಬಟ್ ಆದರೂ ಇದಕ್ಕಿಂತ ಸ್ವಲ್ಪ ಇನ್ನೂ ಬೇಯಬೇಕಿತ್ತು. ಹಾಂ ದಾದೆ ಕೇನುಜಿ ಅಂಬಾ ಅಂಬ ಉಂಡು ಅಂಬ ಉಗುರು ತೆಪ್ಪರೆ ಬಿಡೋಡು ಬಾಬು. ಅಶ್ ಅಶ ಬುಷ ಅಡೆ ಅಂಬ ಬತ್ತೀನಿ ಅಂಬ ಅಂಬ ತುಲೆ ಅಂಬ ಅಂಬ ತುಲೆ ಬಾಬಾ.
ಆವ್ ಏರಿಯವ್ ಚುಚ್ಚಿನಿ ಪಪ್ಪಗ್, ಏರವ್ ಚುಚ್ಚಿನಿ ಪಪ್ಪಗ್ ಬಾಬಾ. ಅಲ್ಲಿ ಅಂಬ ಬತ್ತೀನಿ, ಅಂಬ ಅಲ್ಲಿ ಅಂಬ ಬತ್ತೀನಿ.
ಬುಟ್ಪುಜಲ್ಗೆ ಬರ್ಚಿಗೆ ಎನ್ನದೆಪ್ಲೆ ಅಲ್ಲ ಬರ್ಚಿ. ಇಲ್ಲಿ ಪಾಪುಗೆ ಊಟಕ್ಕೆ ಕಿಚಡಿ ಮಾಡಿದ್ದೆ, ಬಟ್ ಅವಳು ಸ್ವಲ್ಪ ತಿಂದು ಹಾಗೆ ಬಿಟ್ಟಳು. ಅದಕ್ಕಾಗಿ ಹಲಸಿನ ಹಣ್ಣಿನ ಗಟ್ಟಿ ಇತ್ತು, ಸೊ ಅದನ್ನು ಟೇಸ್ಟ್ ಮಾಡಲಿಕ್ಕೆ ಅಂತ ಕೊಟ್ಟೆ. ಅವಳಿಗೆ ಅದು ಇಷ್ಟ ಆಯಿತು ಅಂತ ಅದನ್ನೇ ತಿಂತ ಇದ್ದಾಳೆ, ನೋಡ್ಬೋದು. ಅವಳಿಗಂದರೆ ಸ್ವೀಟ್ ಐಟಮ್ ಅಂದರೆ ಸ್ವಲ್ಪ ಇಷ್ಟ ಆಗುತ್ತೆ. ಇದಕ್ಕೆ ಬೆಲ್ಲ ಮತ್ತು ತೆಂಗಿನಕಾಯಿ ಸೊ ಇದೆಲ್ಲ ಹಾಕಿರ್ತಾರಲ್ಲ, ಬಟ್ ತುಂಬ ಚೆನ್ನಾಗಿ ಮಾಡಿದರು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇವರಿಗೆ ಕೂಡ ಅಷ್ಟೇ ಇದಂದರೆ ತುಂಬ ಇಷ್ಟ, ಹಾಗಾಗಿ ಇಬ್ಬರು ಸೇರಿಕೊಂಡು ತಿಂತಾ ಇದ್ದಾರೆ. ಎಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದು ಅದೇ ರೀತಿ ಯಾರೆಲ್ಲ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಬೇರೆ ಒಂದು ವಿಡಿಯೋದೊಂದಿಗೆ ಸಿಗ್ತೀವಿ. Bye bye, thank you.